Kathasakhi. Manjula ಹೊಸದಾಗಿ ಈ ಮನೆಗೆ ಸೊಸೆಯಾಗಿ ಬಂದಳು. ಮೊದಲ ದಿನದಿಂದಲೇ ಆಕೆ ಅತ್ತೆಯಾದ ರಂಗಮ್ಮನ ಭಯದಲ್ಲಿ ಬದುಕುತ್ತಿದ್ದಳು. ಅತ್ತೆ ಕಠಿಣ ಸ್ವಭಾವದವಳು. ಸೊಸೆ ಮಾಡಿದ ಕೆಲಸದಲ್ಲಿ ಯಾವುದಾದರೂ ತಪ್ಪು ಹುಡುಕುವುದೇ ಆಕೆಯ ಹವ್ಯಾಸ. ಸಾಂಬಾರಲ್ಲಿ ಉಪ್ಪು ಜಾಸ್ತಿ, ಅದನ್ನ ಯಾರಾದರೂ ಸಾಂಬಾರ್ ಅಂತಾರಾ? ಅನ್ನ ಸರಿಯಾಗಿ ಬೆಂದೇ ಇಲ್ಲ, ಅದ್ರ ಬದಲು ಅಕ್ಕಿನೇ ಕೊಡು, ನಿಂಗೆ ನಾನು ಏನೂ ಹೇಳಲ್ಲ. ನಿನಗೆ ಅಡುಗೆ ಮಾಡಕ್ಕೆ ಬರಲ್ವಾ? ಅದೇನು ಅಡುಗೆ ಅಂತ ಮಾಡ್ತೀಯೋ ಏನೋ, ದಿನಾ ನಿನ್ನ ಹತ್ರ ಹೇಗೋದ್ರಲ್ಲೇ ಬಂದೋಯ್ತು ನನ್ನ ಜೀವನ. ಪ್ರತಿದಿನವೂ ಅತ್ತೆಯ ಮಾತು. ಸೊಸೆಯ ಕಣ್ಣಲ್ಲಿ ಕಣ್ಣೀರು ತುಂಬಿದರೂ ಆಕೆ ಏನೂ ಉತ್ತರ ಕೊಡಲಿಲ್ಲ. ಒಂದಿನ ಅತ್ತೆ ಜ್ವರದಿಂದ ಹಾಸಿಗೆ ಹಿಡಿದ್ರು. ಮನೆಯ ಎಲ್ಲ ಕೆಲಸಗಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ಮಂಜುಳಾಗೆ ಬಿತ್ತು. ಆದರೆ ಆಕೆ ದೂರು ಕೊಡಲಿಲ್ಲ. ಹಗಲು ಇರುಳು ಶ್ರಮಿಸಿ ಅತ್ತೆಯ ಆರೈಕೆ ಮಾಡಿದ್ಲು. ಬಿಸಿ ಕಷಾಯನೂ ಮಾಡಿಕೊಟ್ಲು. ಅತ್ತೆಗೆ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿಕೊಡ್ತೀನಿ, ಪಾಪ ಹುಷಾರಿಲ್ಲದೆ ಮಲ್ಕೊಂಡಿದ್ದಾರೆ. ತಿನ್ನಲು ಬಿಸಿ ಬಿಸಿ ಅಡುಗೆನೂ ಮಾಡಿಕೊಟ್ಲು. ಅತ್ತೆ ನಿಶಬ್ದವಾಗಿ ಅವಳನ್ನು ಗಮನಿಸಿದ್ರು. ಮನಸ್ಸಿನಲ್ಲಿದ್ದ ಅಹಂಕಾರ, ಕೋಪ ಇವೆಲ್ಲವೂ ಕರಗಲು ಶುರುವಾಯಿತು. ನೀನು ನನಗೆ ಮಗಳಂತೆ ಇದೆಯಮ್ಮ ಎಂದು ಮೃದುವಾಗಿ ಹೇಳಿದಾಗ ಮಂಜುಳಾಳ ಹೃದಯ ಸಂತೋಷದಿಂದ ತುಂಬಿತ್ತು. ಆ ದಿನದಿಂದ ಅವರಿಬ್ಬರ ನಡುವಿನ ಸಂಬಂಧ ಬದಲಾಗಿತ್ತು. atte sose ಎಂಬ ಅಂತರ ಅಳಿದು ತಾಯಿ ಮಗಳು ಎಂಬ ಹೊಸ ಬಾಂಧವ್ಯ ಹುಟ್ಟಿತ್ತು. ಕುಟುಂಬವೆಂದರೆ ಕೇವಲ ಸಂಬಂಧವಲ್ಲ, ಅದು ಬದುಕಿನ ಶಕ್ತಿ, ನೆಮ್ಮದಿ ಮತ್ತು ಸಂತೋಷದ ನಿಲಯ.